ಬಾಯಿ ಕಟ್ಟಾಕಿ ಒಡೆದು ಚಿಂದಿ ಉಡಾಯಿಸಿ, ಈ ನೋಡಿ ಪಕ್ಕದಲ್ಲಿ ಕೂತಿ ಈ ವ್ಯಕ್ತಿಗೆ ಗಂಟೆಲ್ಗೆ ಹೊಡೆದಿದ್ದಾರೆ ಮಚ್ಚಲ್ಲಿ. ಆ ಏಟು ಈಗಲೂ ಕಾಣ್ತದೆ ನೋಡಿ ಸರ್, ಇಲ್ಲಿ ಈಗ ಈಗಲೂ ಕಾಣ್ತದೆ. ಅವ್ರು ಏನ್ ಮಾಡ್ತಾರೆ, ಮಧ್ಯ ಮಧ್ಯೆ ಅವರು ಅವರ ಪ್ಲಾನ್ ಒಂದು ಪ್ಲಾನ್ ಮಾಡ್ತಾರೆ. ಒಂದು ಪ್ಲಾನ್ ಮಾಡಿ ಈ ಏನು ಗಂಧದ ಮರಗಳಿದೆ ಅದರ ಕೆಳಗಡೆಲ್ಲ ತಂದು ಆನೆ ಲದ್ದಿಗಳನ್ನ ಇಟ್ಬಿಡೋದು. ಆನೆ ಲದ್ದಿ, ಆನೆದು ಇದಿದೆಯಲ್ಲ ಸರ್.
ಆ ಸಮಯದಲ್ಲಿ ರಾತ್ರಿ ಒಂದು ಗಂಟೆಗೆ ಬಂದು ಗಂಧದ ಮರ ಕಡಿತಿದ್ದಾಗ ಇಲ್ಲಿ ಹಸು ಇತ್ತಲ್ಲ, ಆ ಗತ್ತಿಗೆ ಅವರು ಬಂದು ಲೈಟ್ ಹಾಕಿ ನೋಡಾಗ ಅವ್ರನ್ನ ಬಂದು ಅಟ್ಯಾಕ್ ಮಾಡಿದ್ರು. ಗಂಧದ ಮರ ಕಳ್ತನ ಮಾಡಿರು ಬಂದಿರೋರು. ಆಗ ಏನು ಮಾಡಿದ್ರು, ನಾನು ನಮ್ಮ ಹೆಂಡತಿ ಮಗುನ ಬಾಗಿಲು ಒಳಗಡೆ ತಳ್ಳಿಬಿಟ್ಟು ನಾನು ಕತ್ತನ್ನ ಒಳಗಡೆ ಹಾಕಿದಾಗ ತರದಾಗ ನನಗೆ ಗೊತ್ತಿಲ್ಲ, ಗಾಯ ಆಗಿದೆ ತುಂಬ, ಇದು ಚರ್ಮ, ಇದು ಗಂಡನ ಹಿಡ್ಕೊಂಡು ತಗೊಬಂದರು ಮನೆ. ಮತ್ತು ನಾನೇ ಒಂದು ನಿಧಾನವಾಗಿ ಮಾತಾಡ್ಬಿಟ್ಟೆ, ಆಯಿತು ಬಿಡಿ, ಕೈ ಮುಗಿತೀವಿ, ನೀವೇನಾರು ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಜೀವ ಉಳಿಸ್ಬೇಕಲ್ಲ ಸರ್, ನೀವು ಬಾಗ್ಲು ಹಾಕೊಂಡು ಒಳಗಡೆ ಇರಿ, ನಾವು ಇದು ತಗೊಂಡು ಹೋಗೋ ತನಕ ಯಾರು ಹೇಳ್ಬೇಡಿ, ಇಲ್ಲಾಂದ್ರೆ ನಿಮ್ಮನ್ನ ಫಿನಿಶ್ ಮಾಡಿಬಿಡ್ತೀವಿ. ಆಯಿತು.
ಪುನರ್ವಸತಿ ಯೋಜನೆ ಆದ ನಂತರ ಇಲ್ಲಿಂದ ಎಲ್ಲ ಶಿಫ್ಟ್ ಆಗ್ತಾರೆ. ಮರಗಳು ಶಿಫ್ಟ್ ಮಾಡೋಕ್ಕಾಗಲ್ಲ, ಆ ಗಂಧದ ಮರಗಳು ಇಲ್ಲೇ ಇರ್ತದೆ. ಅದು ನೋಡಿ ಸರ್, ಎಷ್ಟೋ ಮರಗಳಿದೆ. ಸಾಮಾನ್ಯವಾಗಿ ನಮಗೆ ಗೊತ್ತು ಆನೆಯವರಿಗೆ ಬಗ್ಗಿರೋ ಮರಗಳಿಗೆ ಜಾಸ್ತಿ ಉಜ್ಜುತ್ತದೆ ಆನೆಗಳು. ಬಗ್ಗಿರ್ಬೇಕು ಮರಗಳು, ನೆಟ್ಟಿಗೆ ನಿಂತಿರೋ ಮರಗಳಿಗೆ ಏನು ಅಂಥದ್ದೇನು ಉಜ್ಜಲ್ಲ ಅವು. ಬಗ್ಗಿರೋ ಮರಗಳಿಗೆ ಉಜ್ಜತಕ್ಕಂಥದ್ದು ನಾವು ನೋಡಿದ್ದೀವಿ. ಬೇಕಾದ್ರೆ ಅದನ್ನ ತೋರಿಸ್ತೀರಿ, ಕಾಡು ಒಳಗಡೆ ಉಜ್ಜಿದ್ರೆ ಅದು ಮಣ್ಣು ಗಿಣ್ಣು ಎಲ್ಲ ಅಂಟ್ಕೊಡ್ತದೆ ಮರದಲ್ಲಿ. ಸಾಮಾನ್ಯವಾಗಿ ಅಂತ ಮರಕ್ಕೆ ಹೋಗಿ ಉಜ್ಜೋದು ಆನೆಗಳು. ಇವ್ರು ಏನ್ ಮಾಡ್ತಾರೆ, ಆ ತರ ಒಂದು ಇದೆಲ್ಲ ಪ್ಲಾನ್ ಮಾಡಿ ಆನೆಗಳ ಕೆಡಗ್ಬಿಡ್ತು ಅಂತ, ಆನೆಗಳ ಕೆಡಗ್ಬಿಟ್ಟದೆ ಅಂತ ಹೇಳ್ಬಿಟ್ಟು ಅದನ್ನ ಮಾಜಾರ್ ಮಾಡಿ ಗಂಧ ಮರಗಳೆಲ್ಲ ತೆಗಿತಾರೆ. ಅವರೇ ಎತ್ತಿ ಅವರ ಮಾಜಾರೆಲ್ಲ ಮಾಡಿ ಆನೆ ಕೆಡಗ್ಬಿಡ್ತು ಅಂತ ಮಾಜಾರ್ ಮಾಡಿ ಅದಕ್ಕೆ ಒಂದು ತಿಲಾಂಜಲಿ ಹಾಕ್ಬಿಡ್ತಾರೆ, ಮುಗೀತು. ಆನೆ ಎಲ್ಲಿ ಸರ್? ಆನೆಗೆ ಸರ್ ಇಲ್ಲಿ ಬಂದು ಏನಾರು ತಿನ್ಕೊಂಡು ಹೋಗ್ಬಿಟ್ರೆ ಸಾಕು. ಜನ ಹೇಳೋ ಜಾಗದಲ್ಲೆಲ್ಲ ಅದೆಲ್ಲ ಮಾಡ್ಕೊಂಡು ನಿಂತಿರಲ್ಲ, ಅದಕ್ಕೆ ಫುಡ್ ಸಿಗ್ತಾ. ನಾವು ತುಂಬಾ ಜನಕ್ಕೆ ಗಂಧದ ಮರ ಎಲ್ಲಿ ಅಂದ್ರೆ ಅಲ್ಲಿ ಇಲ್ಲಿ ಕರ್ಕೊಬಂದು ತೋರಿಸ್ತಾ ಇದ್ದು, ಇದು ಗಂಧದ ಮರ ಅಂತ. ನೋಡಿದವ್ರು ಕೆಲವರು, ಹಾ ಇದು ಗಂಧದ ಮರ ಇಷ್ಟು ದೊಡ್ಡದಿದೆ.
ಇದು ಗಂಧದ ಗುಡಿ ಅಂತ ನಿಮ್ ಪಕ್ಕದಲ್ಲಿ ದಾಳಿಗೊಳಗಾದವರೊಬ್ರು ಕೂತ್ಕೊಂಡಿದ್ದಾರೆ.
ಹೌದು ಸರ್,
ನಾವು ಯಾವುದೋ ಒಂದು ಪುನರ್ವಸತಿ ಅಂತ ಹೇಳಿದ್ರೆ ಇಲ್ಲಿ ಸುಮಾರು ದೊಡ್ಡ ಹಾಡಿ ಇದ್ದು ಚಿಕ್ಕ ಹಾಡಿ ಆಗಿದೆ.
ಹೌದು ಸರ್, ಹೌದು ಹೌದು ಸರ್.
ಯಾವ್ದು ಸರ್ ಹಾಡಿ?
ಇದು ಉದ್ಯಾನದ ಒಂದು ಬಾರ್ಡರ್, ಅಂದ್ರೆ ಕೇರಳ ಕರ್ನಾಟಕದ ಬಾರ್ಡರ್ ಗಡಿ ಭಾಗದಲ್ಲಿ ನಾವಿದ್ದೇವೆ ಈಗ. ಈಗ ನೋಡಿ ಸರ್, ನಮ್ಗೆ ಇಲ್ಲಿ ನಮ್ಮ ಹಿಂದೆ ಕಾಣ್ತಕ್ಕಂತ ಬಿದಿರು ಮೇಳೆಗಳಿಂದ ದಾಟಿದ್ರೆ ನಾವು ಆಚೆ ಕಡೆ ನೋಡ್ತಾ ಇದ್ವಿ, ನಮ್ಗೆ ಇದು ಕಾಣ್ತಾ ಇದೆ ಅಂತ, ಇದು ತೆಂಗಿನ ಮರಗಳು ಕಾಣ್ತಾ ಇದೆ ನೋಡಿ ಸರ್. ಅದು ಅಲ್ಲಿ ಹೋದ್ರೆ ನಾವು ಕೇರಳ ಪಕ್ಕದಲ್ಲಿ ಕೇರಳ ಇದೆ. ಈ ಒಂದು ಯಾವುದು ಈ ಒಂದು ಸ್ಥಳ ನಾವು ಡಿ ಬಿ ಕುಪ್ಪೆ ಆಡಿ ಅಂತ ಏನ್ ಹೇಳ್ತೀವಿ ಅಂದ್ರೆ, ಇದು ತುಂಬಾ ಇಲ್ಲೆಲ್ಲ ತುಂಬಾ ಒಂದು ಇಪ್ಪತ್ತೈದು ಮೂವತ್ತು ಕುಟುಂಬಗಳಿದ್ದಂತಹ ಆಡಿ ಇದೆ. ಈ ಆಡಿ ಸ್ವಲ್ಪ ದಿನಗಳ ಹಿಂದೆ ಅಂದ್ರೆ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಈ ಆಡಿಯಿಂದ ಇಲ್ಲಿಗೆ ಹೋಗ್ತದೆ. ನಮ್ಮ ನೀವು ಹೇಳಿದ್ರೆ ನೀವು ಗಂಧದ ಗುಡಿ, ಗಂಧದ ನಾಡು, ನಮ್ಮ ಕರ್ನಾಟಕನೇ ಗಂಧದ ಗುಡಿ ಅಂತ ಕರೆಯೋದು ಬಹಳ ನಮ್ಗೆ ಅದು ಸಂತೋಷದ ವಿಷಯ. ನಮ್ಮ ನಮ್ಮ ಅದು ಅದರಲ್ಲೂ ನಮ್ಮ ಗಂಧದ ಮರಗಳನ್ನ ನೋಡ್ಬಿಟ್ಟು ನಮ್ಮ ರಾಜ್ಯಕ್ಕೆ ಗಂಧದ ಗುಡಿ ಅಂತ ಕರೀತಾರಲ್ಲ ಅನ್ನೋದು, ಅದು ಎಸ್ಪೆಷಲಿ ನಮ್ಗೆ ಗಂಧದ ಗುಡಿ ಭಾಗ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾದಲ್ಲಿ ಶೂಟಿಂಗ್ ಆದಂತಹ ಸ್ಥಳ ಇದು. ಆ ಶೂಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ನಾವು ಮುಂದೆ ಹೋದ್ರೆ ಶೂಟಿಂಗ್ ಬೆಟ್ಟ ಅಂತಾನೆ ಬರುತ್ತೆ ಅಲ್ಲಿಗೆ. ಅವಾಗೆಲ್ಲ ಈಗೆಲ್ಲ ಶೂಟಿಂಗ್ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಡ್ರೋನ್ ಕ್ಯಾಮ್ರಾ ಎಲ್ಲ ಕಳಿಸಿ ಎಲ್ಲ ಮಾಡ್ಬಿಡೋರೇನೋ, ಬಟ್ ಆಗ ಆ ಸ್ಪಾಟ್ಗೆ ಹೋಗಿ ಮಾಡ್ತಕ್ಕಂಥ ಶೂಟಿಂಗ್ ಎಲ್ಲ ಮಾಡ್ಕೊಂಡು ಬಂದಂತಹ, ಈಗಲೂ ನಾವು ಶೂಟಿಂಗ್ ಬೆಟ್ಟ ಅಂತಾನೆ ಕರಿತೀವಿ, ಮಸಾಲೆ ಬೆಟ್ಟ ಅನ್ನೋದು ಇಲ್ಲಿ ಅಂತ ಒಂದು ಚರಿತ್ರೆ ಉಳ್ಳ ಒಂದಂತ ಸ್ಥಳ ಸರ್ ಇದು. ತುಂಬಾ ಇಲ್ಲಿ ನಾವು ಒಂದು ಹದಿನೆಂಟು ಇಪ್ಪತ್ತು ವರ್ಷ ಹಿಂದೆ ಎಲ್ಲ ನೋಡಿದ್ರೆ ಇಲ್ಲಿ ಗಂಧದ ಮರಗಳು ಯಥೇಚ್ಛವಾಗಿತ್ತು ಸರ್. ಈ ಸುತ್ತಮುತ್ತ ಎಲ್ಲ ಗಂಧದ ಮರಗಳಿತ್ತು.
ಪುನರ್ ಪುನರ್ವಸತಿ ಯೋಜನೆಯ ಅಡಿಯಲ್ಲಿ ಯಾರು ನಮ್ಮ ಇಲ್ಲಿ ಇರ್ತಕ್ಕಂಥ ಗಿರಿಜನ ಬಂಧುಗಳು ಎಲ್ಲಾ ಕುಟುಂಬಗಳು ಹೊರಗಡೆ ಹೋಗ್ಬಿಡುತ್ತೆ. ಆಗ ಇಲ್ಲಿ ಒಂದು ಮೂರ್ನಾಲ್ಕು ಕುಟುಂಬ ಮಾತ್ರ ನಾವು ಹೋಗೋದಿಲ್ಲ, ನಾವು ಇದ್ರು ಸತ್ರು ಇಲ್ಲೇ ಅಂತ ಹೇಳ್ಬಿಟ್ಟು ಉಳ್ಕೊಳ್ತಾರೆ, ಇಲ್ಲಿ ಇಲ್ಲೇ ಉಳ್ಕೊಳ್ತಾರೆ ಸರ್.
ಓ, ಇಲ್ಲೇ ಉಳಿದ್ ಬಿಡುತ್ತೆ.
ಆವಾಗ ಆ ಮರಗಳು ನಾವು ಆಕ್ಚುಲಿ ಮೊದಲೇ ಇದನ್ನ ಆಡಿ ಇದ್ದಾಗ ಒಂದು ವಿಡಿಯೋ ಆಡಿ ನಾವು ವಿಡಿಯೋ ಮಾಡಿಬಿಟ್ಟಿದ್ರೆ ಆ ಮರಗಳೆಲ್ಲ ನಮ್ಗೆ ಕಾಣುತ್ತಿತ್ತು ಅನ್ನೋ ಕಾಣುತ್ತೆ. ಬಟ್ ಈಗ ಅದನ್ನ ನೋಡಕ್ಕಾಗಲ್ಲ, ಯಾಕಂದ್ರೆ ಮುಂದೆ ಈಗ ಏನ್ ನೋಡ್ತಿದ್ವಿ ಗಂಧದ ಮರಗಳು ಒಂದೊಂದು ಅಂತ, ಇಲ್ಲ ಹೊಲದಲ್ಲಿ ಇಲ್ಲ ತೋಟದಲ್ಲಿ ನೋಡ್ಬೇಕಾಗುತ್ತದೆ, ಕಾಡಲ್ಲಿ ನೋಡಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ತಂದುಬಿಟ್ಟದೆ. ಅದಕ್ಕೆಲ್ಲ ಕಾರಣಗಳು ಅನೇಕ ಇದೆ. ನಮಗೆ ತಿಳಿದಂತ ಕೆಲವು ವಿಷಯಗಳನ್ನ ನಾವು ನಿಮ್ಮ ಮುಂದೆ ಹಂಚ್ಕೊಳ್ತೀವಿ. ಮತ್ತೆ ಈ ಈ ವಿಷಯಗಳು ಸಾರ್ವಜನಿಕರ ವಲಯಕ್ಕೆ ಹೋಗ್ಬೇಕು ಸರ್, ಗೊತ್ತಾಗ್ಬೇಕು ಅವ್ರಿಗೆ ಗಂಧದ ಗುಡಿ ಯಾಕೆ ಅಂತ ಹೆಸರು ಬಂತು ನಮ್ಮ ನಾಡಿಗೆ, ಆ ಗಂಧದ ಮರಗಳು ಎಲ್ಲಿತ್ತು, ಹೇಗಿತ್ತು, ಅದ್ರ ಬಗ್ಗೆ ಎಲ್ಲ ನಾವು ಹೇಳ್ತಾ ಹೋಗ್ಬೇಕಾಗುತ್ತೆ ಸರ್. ಕೆಲವು ವಿಷಯಗಳು ನಮ್ಗೆ ತಿಳಿದ ಮಟ್ಟಿಗೆ. ಇದೇ ಆಡಿಲಿ ಕೂತ್ಕೊಂಡಿದೀವಿ ನಾವು. ಈ ಆಡಿಲಿ ಒಂದು ಮರಗಳು ನಾನು ಹೇಳಿದ್ನಲ್ಲ, ಗಂಧದ ಮರಗಳು ತುಂಬಾ ಇತ್ತು ಸರ್. ಪುನರ್ವಸತಿ ಯೋಜನೆ ಆದ ನಂತರ ಇಲ್ಲಿಂದ ಎಲ್ಲ ಶಿಫ್ಟ್ ಆಗ್ತಾರೆ, ಮರಗಳು ಶಿಫ್ಟ್ ಮಾಡಕ್ಕಾಗಲ್ಲ, ಆ ಗಂಧದ ಮರಗಳು ಇಲ್ಲೇ ಇರ್ತದೆ. ಅವಾಗ ಒಂದು ತಲೆನೋವು ಶುರು ಆಗುತ್ತೆ. ಈ ಗಂಧದ ಗಂಧದ ಮರಗಳನ್ನ ಕಾಯ್ಕೊಳ್ಳಕ್ಕೆ ಆಗಾಗ ಬರ್ತಾ ಇರ್ತದೆ, ಆಗಾಗ ಬರ್ತಾ ಇರ್ತದೆ ಇದು, ಆಗಾಗ ಹೋಗ್ಬೇಕು. ಮತ್ತೆ ಒಂದು ಜೀಪ್ ಇಟ್ಕೊಂಡು ಇಲ್ಲೇ ಕಾಯ್ಬೇಕು ಸದಾ ಕಾಲ ಅವರು. ಮತ್ತೆ ಆನೆ ಕಾಟ ಬೇರೆ ಆ ತರ ಎಲ್ಲ ಇರೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಮಧ್ಯ ಮಧ್ಯೆ ಅವರು ಅವರ ಪ್ಲಾನ್ ಒಂದು ಪ್ಲಾನ್ ಮಾಡ್ತಾರೆ. ಒಂದು ಪ್ಲಾನ್ ಮಾಡಿ ಈ ಏನು ಗಂಧದ ಮರಗಳಿದೆ ಅದರ ಕೆಳಗಡೆಲ್ಲ ತಂದು ಆನೆ ಲದ್ದಿಗಳನ್ನ ಇಟ್ಬಿಡೋದು. ಆನೆ ಲದ್ದಿ, ಆನೆದು ಇದಿದೆಯಲ್ಲ ಸರ್ ಲದ್ದಿ, ಆ ಲದ್ದಿನ ಹಾಕ್ಬಿಡೋದು. ಆನೆ ಬೀಳಿಸ್ಬಿಡ್ತು, ಮಲಗಿಸ್ಬಿಡ್ತು, ಆನೆ ಮೈ ವರ್ಷ ಉಜ್ಜಕ್ ಹೋಗಿದೆ, ಉಜ್ಜ ಅದು ಆನೆಗಳದ್ದು ಒಂದು ಅಭ್ಯಾಸ ಇದೆ. ಕೆರಿಬೇಕಾದ್ರೆ ಮರಗಳಿಗೆ ಉಜ್ಜುತ್ತೆ. ಈ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಅದು ಅದನ್ನ ಕೆರೆ ಕೆರ್ಕೊಳ್ಳೋಕೋಸ್ಕರ ಆನೆಗಳು ಉಜ್ಜಿಬಿಟ್ಟು ಅನ್ನ ಕೆರೆಗ್ಬಿಟ್ಟದೆ ಗಂಧದ ಮರದ ರೀತಿಲಿ ಒಂದು ಇದ್ ಮಾಡ್ತಾರೆ, ಪ್ಲಾನ್ ಮಾಡ್ತಾರೆ. ಆ ತರ ಪ್ಲಾನ್ ಮಾಡಿ ಅದು ನೋಡಿ ಸರ್, ಎಷ್ಟೋ ಮರಗಳಿದೆ. ಸಾಮಾನ್ಯವಾಗಿ ನಮಗೆ ಗೊತ್ತು ಆನೆಯವರಿಗೆ ಬಗ್ಗಿರೋ ಮರಗಳಿಗೆ ಜಾಸ್ತಿ ಉಜ್ಜುತ್ತದೆ ಆನೆಗಳು, ಬಗ್ಗಿರ್ಬೇಕು ಮರಗಳು. ನೆಟ್ಟಿಗೆ ನಿಂತಿರೋ ಮರಗಳಿಗೆ ಏನು ಅಂಥದ್ದೇನು ಉಜ್ಜಲ್ಲ ಅವು. ಬಗ್ಗಿರೋ ಮರಗಳಿಗೆ ಉಜ್ಜತಕ್ಕಂಥದ್ದು ನಾವು ನೋಡಿದೀವಿ. ಬೇಕಾದ್ರೆ ಅದನ್ನ ತೋರಿಸ್ತೀರಿ, ಕಾಡು ಒಳಗಡೆ ಉಜ್ಜಿದ್ರೆ ಅದು ಮಣ್ಣು ಗಿಣ್ಣು ಎಲ್ಲ ಅಂಟ್ಕೊಡ್ತದೆ ಮರದಲ್ಲಿ. ಸಾಮಾನ್ಯವಾಗಿ ಅಂತ ಮರಕ್ಕೆ ಹೋಗಿ ಉಜ್ಜೋದು ಆನೆಗಳು. ಇವ್ರು ಏನ್ ಮಾಡ್ತಾರೆ, ಆ ತರ ಒಂದು ಇದೆಲ್ಲ ಪ್ಲಾನ್ ಮಾಡಿ ಆನೆಗಳ ಕೆಡಗ್ಬಿಡ್ತು ಅಂತ, ಆನೆಗಳ ಕೆಡಗ್ಬಿಟ್ಟದೆ ಅಂತ ಹೇಳ್ಬಿಟ್ಟು ಅದನ್ನ ಮಾಜರ್ ಮಾಡಿ ಗಂಧ ಮರಗಳೆಲ್ಲ ತೆಗಿತಾರೆ. ಅದರಲ್ಲಿ ಈ ಒಂದು ಇಲ್ಲೇನ್ ಕಾಣ್ತೀವಿ ನಾವು ಈ ಆಡಿ, ಈ ಆಡಿ ಪಕ್ಕದಲ್ಲಿ ಒಂದು ನಾಲ್ಕೈದು ಮರ ಇರ್ತದೆ. ಈ ಐದು ನಾಲ್ಕೈದು ಮರನ ಬಿಟ್ಟು ಬಿಡ್ತಾರೆ, ಅಂದ್ರೆ ಆಡಿ ಪಕ್ಕದಲ್ಲಿ ಇದೆ. ಅದು ಅದನ್ನ ಬಂದು ಲದ್ದಿ ಇಟ್ಟು ಆನೆ ಕೈಲಿ ಉಜ್ ಆನೆ ಕೈಲಿ ತಳ್ಳುತ್ತ ಅನ್ನೋ ರೀತಿಯಲ್ಲಿ ಮಾಡಿ ಏನು ಮಾಡಕ್ಕಾಗಲ್ವಲ್ಲ ಸರ್. ಅದರಿಂದ ಅಲ್ಲ, ಅದಕ್ಕೆ ಏನ್ ಮಾಡ್ತಾರೆ, ಇದನ್ನ ಈ ಆಡಿ ಪಕ್ಕದಲ್ಲಿ ಇರ್ತಕ್ಕಂಥ ಇಲ್ಲಿ ಒಂದು ಮರ ಇತ್ತು, ಅಲ್ಲೊಂದ್ ಎರಡು ಮರ ಇತ್ತು, ಮತ್ತೆ ಅಲ್ಲಿ ಒಂದು ಮರ ಇತ್ತು, ಹೀಗೆ ಆ ತರ ಇದಿತ್ತು. ಅದನ್ನ ಏನ್ ಮಾಡ್ತಾರೆ, ಇಲ್ಲಿ ಕ್ರಿಯೇಟ್ ಮಾಡಕಂದ್ರೆ ಸುಮ್ಮನೆ ಬಿಟ್ಬಿಡ್ತಾರೆ. ಇಲ್ಲಿ ಮುಟ್ಟಲ್ಲ, ಈ ಮನೆ ಪಕ್ಕದಲ್ಲಿ ಮುಟ್ಟಲ್ಲ. ಅಲ್ಲಿ ಅದ್ರ ಪಕ್ಕದಲ್ಲಿ ನಾವು ಆ ಕಡೆ ಎಲ್ಲ ಈಗ ನೋಡ್ತೀವಲ್ಲ, ಪೊದೆಗಳು ಕಾಣ್ತೀವಿ ಸರ್, ಪೊದೆಯಿಂದ ಆ ಕಡೆ ಇರೋದೆಲ್ಲ ಅದನ್ನ ಒಂದು ಕಾಯಕ್ಕಾಗಲ್ಲ ಅನ್ನೋದು. ನೋಡಿ ಎಷ್ಟು ಇದೆ ಅಂದ್ರೆ, ನೂರಾರು ವರ್ಷಗಳಿಂದ ಇಲ್ಲಿದ್ದಂತಹ ಆದಿವಾಸಿಗಳು ಅಂದ್ರೆ ಅವರು ಅದನ್ನ ಕಾಯ್ಬೇಕಂತ ಏನಿಲ್ಲ, ಅವ್ರು ಅಲ್ಲಿದ್ದರು, ಅದು ಸುಖವಾಗಿತ್ತು ಮರ. ಆದಿವಾಸಿಗಳಲ್ಲಿದ್ರು, ಆ ಮರಕ್ಕೆ ಅವ್ರಿಗೆ ಏನು ಸಂಬಂಧನೇ ಇಲ್ಲ, ಅದು ಸುಖವಾಗಿತ್ತು. ಅಂದ್ರೆ ಪ್ರಕೃತಿದತ್ತವಾಗಿ ಅದನ್ನ ಪ್ರೊಟೆಕ್ಷನ್ ಅವ್ರು ಮಾಡ್ತಾ ಇದ್ರು. ಅವರೇನು ನಾವು ಅದನ್ನ ಪ್ರೊಟೆಕ್ಷನ್ ಮಾಡ್ಬೇಕನ್ನೋ ಒಂದು ಇದ್ರಲ್ಲೂ ಇರ್ಲಿಲ್ಲ, ಪ್ರೊಟೆಕ್ಷನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಅದೇ ಏನೂ ಇಲ್ಲ. ಆದ್ರೆ ಅವರಿದ್ದ ಒಂದು ಒಂದು ಕಾರಣಕ್ಕೆ ಮರಗಳು ಹಾಗೆ ಉಳ್ಕೊಂಡಿತ್ತು ಸರ್. ಅದು ನಾವು ತುಂಬಾ ಜನಕ್ಕೆ ಗಂಧದ ಮರ ಎಲ್ಲಿ ಅಂದ್ರೆ ಅಲ್ಲಿ ಇಲ್ಲಿ ಕರ್ಕೊಬಂದು ತೋರಿಸ್ತಾ ಇದ್ದು, ಇದು ಗಂಧದ ಮರ ಅಂತ.
ನೋಡೋರು ಕೆಲವರೆಲ್ಲ ಹಾ ಇದು ಗಂಧ ಮರ ಇಷ್ಟು ದೊಡ್ಡದಿದೆ ಅನ್ನೋ ರೀತಿಲಿ ಒಂದು ಆಶ್ಚರ್ಯಕರ ರೀತಿ ನಮಗೆ ಒಂದು ಅವರ ಇದು ಏನು ರಿಯಾಕ್ಷನ್ ಅನ್ನೋದೇನಿದೆ ಆ ತರ ಕೊಡ್ತಾ ಇದ್ರು. ಇಷ್ಟೊಂದು ದೊಡ್ಡದು, ಇದರಲ್ಲಿ ಗಂಧ ಇದೆಯಾ, ಇದು ಇದೆಯಾ, ಆಮೇಲೆ ಹೊರಗಡೆಯಿಂದ ಮೂಸ್ ನೋಡ್ತಕ್ಕಂಥದ್ದು, ಅದು ಹೊರಗಡೆಯಿಂದ ಮೂಸ್ ನೋಡಿದ್ರೆ ಸಿಗಲ್ಲ ಅದು, ಅದಕ್ಕೆ ಒಳಗಡೆ ಕೆಚ್ಚು ಬರ್ತದೆ, ಆ ಕೆಚ್ಚಲ್ಲೇ ಅದು ವಾಸನೆ ಬರ್ತಕ್ಕಂಥದ್ದು. ಅದೆಲ್ಲ ಸಾಮಾನ್ಯವಾಗಿ ಇದೆ. ಅದು ಹಂಗೆ ಇದ್ದಂಥದ್ದನ್ನ ಒಂದು ದಿವಸ ಸರ್ ಅದನ್ನೆಲ್ಲ ಇದು ಬೇರೆ ಸಮೇತ ಕಿತ್ತಾಕ್ಬಿಡ್ತಾರೆ. ಅವರೇ ಎತ್ತಿ ಅವರ ಮಾಜರೆಲ್ಲ ಮಾಡಿ ಆನೆ ಕೆಡಗ್ಬಿಡ್ತು ಅಂತ ಮಾಜರ್ ಮಾಡಿ ಅದಕ್ಕೆ ಒಂದು ತಿಲಾಂಜಲಿ ಹಾಕ್ಬಿಡ್ತಾರೆ, ಮುಗೀತು. ಆನೆ ಎಲ್ಲಿ ಸರ್? ಆನೆಗೆ ಸರ್ ಇಲ್ಲಿ ಬಂದು ಏನಾದ್ರು ತಿನ್ಕೊಂಡು ಹೋಗ್ಬಿಟ್ರೆ ಸಾಕು, ಜನ ಇರೋ ಜಾಗದಲ್ಲೆಲ್ಲ ಅದೆಲ್ಲ ಮಾಡ್ಕೊಂಡು ನಿಂತಿರಲ್ಲ, ಅದಕ್ಕೆ ಫುಡ್ ಸಿಗ್ತಾ ಊಟ ಮಾಡ್ತಾ ಇರ್ತದೆ, ಅದು ಅದು ತೊಂದರೆ ಕೊಡಕ್ಕಾಗಲ್ಲ. ಅವಾಗ ಅದ್ರ ಊಟ ಮಾಡೋ ಟೈಮಲ್ಲಿ ಬಿಟ್ಬಿಡ್ತಾರೆ ಜನ ಸಾಮಾನ್ಯವಾಗಿ. ಏನಾದ್ರೂ ಬೆಳೆಗಳಿಗೆ ಬಂದಾಗ ಮಾತ್ರ ನಾವು ಓಡಿಸ್ಬೇಕಾಗುತ್ತೆ. ನಮ್ಮ ಬೆಳೆ ನಾವೇನ್ ಸ ಬೆಳೆಗಳು ಹಾಕಿದೀವಿ ಆ ಬೆಳೆಗಳನ್ನ ತಿಂತ ನಾಶ ಆಗುತ್ತೆ ಅಂತ ಬಿಟ್ಟು ಓಡಿಸ್ಬೇಕು ಹೊರತು ಮತ್ತೆ ಇಲ್ಲೆಲ್ಲ ಬಂದು ಇಲ್ಲೆಲ್ಲ ಕೆಳಗಡೆ ಬಿದಿರಿದೆ, ಬಿದಿರೆಲ್ಲ ತಿನ್ಕೊಂಡು ಹೋಗುತ್ತೆ ಸರ್.
ನಾಶ ಆಗುತ್ತೆ.
ಅವಾಗೆಲ್ಲ ನಮ್ಮವರು ಅದನ್ನೇನು ತಿನ್ಕೊಂಡು ಹೋಗ್ಲಿ ಬಿಡು ಅಂತಾರೆ
ಆಮೇಲೆ ಆ ನಂತರ ಹೇಗೆ ಏನಾಗುತ್ತೆ ಸರ್? ಈ ಗಂಧದ ಮರ ಎಲ್ಲಿ ಹೇಗೆ ನಾಶ ಆಗುತ್ತೆ ಪೂರ್ತಿ ಇದು ಪೂರ್ತಿ
ಸರ್. ಈಗ ಈಗ ನೋಡಿ ಸರ್, ನಾವು ಇಲ್ಲಿ ಒಂದೇ ಒಂದು ಗಂಧದ ಮರ ನೋಡ್ತಿದೀವಿ, ಅದನ್ನ ಯಾವಾಗ ಗತಿ ಕಾಣಿಸ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ ಸರ್. ಈ ಒಂದು ಈ ಒಂದು ಅಡಿಲಿ ಎಲ್ಲಾ ಹೋದ್ಮೇಲೆ ಇಲ್ಲೊಂದು ಮೂರ್ನಾಲ್ಕು ಮನೆ ಉಳ್ಕೊಳ್ಳುತ್ತೆ. ಮೂರ್ನಾಲ್ಕು ಗಂಧದ ಮರನ ಮನೆ ಪಕ್ಕ ಇರ್ತಕ್ಕಂಥ ಮೂರ್ನಾಲ್ಕು ಗಂಧದ ಮರ ಉಳ್ಕೊಂಡಿರ್ತದೆ.
ಇರ್ತದೆ.
ಮನೆಯಿಂದ ಸ್ವಲ್ಪ ದೂರದಲ್ಲಿ ಇರ್ತಕ್ಕಂಥದ್ದೆಲ್ಲ ಇದು ಮಾಡಿರ್ತಾರೆ, ಕಳ್ಳ ಕಾಕರು ಮಾಡಿರ್ಬೋದು ಸ್ವಲ್ಪ ಎಲ್ಲ. ಯಾಕಂದ್ರೆ ಈ ಇನ್ಸಿಡೆಂಟ್ ನೋಡಿದಾಗ ಅವರು ಇದ್ದಾರೆ ಅನ್ಸುತ್ತೆ. ಈಗ ನಮ್ಗೆ ಈ ಒಂದು ಏನು ಒಂದ್ ಎರಡು ಮೂರು ವರ್ಷದ ಹಿಂದೆ ಈ ಮನೆಗಳಲ್ಲಿ ಇರ್ತಕ್ಕಂಥ ನಮ್ಮ ಜನಾಂಗ ಏನಿದೆ ಅವ್ರನ್ನೆಲ್ಲ ಬಾಯಿ ಕಟ್ಟಾಕಿ ಒಡೆದು ಚಿಂದಿ ಉಡಾಯಿಸಿ, ಈ ನೋಡಿ ಈ ಪಕ್ಕದಲ್ಲಿ ಕೂತಿ ಈ ವ್ಯಕ್ತಿಗೆ ಗಂಟೆಲ್ಗೆ ಹೊಡೆದಿದ್ದಾರೆ ಮಚ್ಚಲ್ಲಿ. ಆ ಏಟು ಈಗಲೂ ಕಾಣ್ತದೆ ನೋಡಿ ಸರ್, ಇಲ್ಲಿ ಈಗ ಈಗಲೂ ಕಾಣ್ತದೆ. ಇದೇನಾಗುತ್ತೆ ಅಂದ್ರೆ ಅವತ್ತು ರಾತ್ರಿ ಬರ್ತಾರೆ ಕಳ್ಳಕಾಕರು, ಬಂದ್ಬಿಟ್ಟು ಮನೆ ಮನೆ ನುಗ್ಗಿ ಎಲ್ಲರನ್ನೂ ಹಿಡ್ಕೊಳ್ತಾರೆ.
ನಿಮ್ಮ ಮೇಲೆ ಈ ದಾಳಿ ಆಗುತ್ತೆ.
ಹೌದೌದು.
ಏನ್ ನಿಮ್ಮ ಹೆಸರು, ಯಾಕೆ ದಾಳಿ ಆಯ್ತು? ನಿಮ್
ನನ್ನ ಹೆಸರು ಶಾಂತರಾಜ್ ಅಂತ. ಡಿ ಬಿ ಕುಪ್ಪೆ ಗ್ರಾಮ ಪಂಚಾಯತಿ ಬಂದು ಡಿ ಬಿ ಕುಪ್ಪೆ ಆಡಿ ಆಡಿ ಬರುತ್ತೆ. ಆಡಿಯಲ್ಲಿ ತುಂಬ ಇದು ಫಾರೆಸ್ಟ್ ಏರಿಯಾ, ಅದರಲ್ಲಿ ನಾವು ವಾಸ ಮಾಡ್ತಿದ್ವಿ. ಆ ಟ ಸಮಯದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಇದೇ ಜಾಗದಲ್ಲಿ ಗಂಧದ ಮರ ಇತ್ತು. ಇದೇ ಜಾಗ ಇದೇ ಜಾಗ.
ಇಲ್ಲೇ? ಹಾ, ಇಲ್ಲೇ. ಹಾ,
ಆ ಸಮಯದಲ್ಲಿ ರಾತ್ರಿ ಒಂದು ಗಂಟೆಗೆ ಇವು ಗಂಧದ ಮರ ಕಳ್ತನ ಮಾಡ್ತಿದ್ರು. ಇಲ್ಲೆಲ್ಲ ತುಂಬ ಲೈಟಿಂಗ್ಸ್ ಇತ್ತು, ಮಾಮೂಲಿ ಬೀದಿ ದೀಪ ಇತ್ತು. ನಾವು ಮನೇಲಿ ಮಲ್ಕೊಂಡಿದ್ವಿ. ಇಲ್ಲಿ ನಮ್ಮ ಅತ್ತೆ ಮಾವ ಇತ್ತಿಲ್ಲ, ಅತ್ತೆ ಮಾವ ಇತ್ತಿಲ್ಲ. ಅತ್ತೆ ಮಾವ ಇಲ್ಲಿ ಫಸ್ಟು ಅಲ್ಲಿ ಮೂರು ಮರ ಇತ್ತು, ಅದನ್ನ ಕಡ್ಕೊಂಡ್ರು.
ನೀವ್ ಹೇಳ್ತಾ
ಆಮೇಲೆ ಇಲ್ಲಿ ಬಂದು ಇಲ್ಲೊಂದು ಇತ್ತು, ಅದನ್ನ ಕಡ್ಕೊಂಡು ಹೋದ್ರು. ಇಲ್ಲಿ ಅಟ್ನೆ ಹಾಕಿದ್ರು, ಇಲ್ಲಿ ಈ ಮರ ಬಿದ್ದೋಗಿದೆಯಲ್ಲ ಅಟ್ನೆ ಹಾಕಿದ್ರು, ಕಾವಲು ಕಾಯ್ ಹಾಂ ಅಟ್ನೆ ಹಾಕಿದ್ರು.
ಯಾವುದು ಈ ಮರ ಬಿದ್ದಿದೆಲ್ಲ ಇಲ್ಲಿ ಅಂದ್ರೆ
ಆಮೇಲೆ ಕಾವಲ್ಗೆ ಬತ್ತೀರು, ಮಾಮೂಲಿ ಗಸ್ತು ಬಂದು ಹೋಗ್ತಾ ಇದ್ರು, ಮರ ನೋಡ್ತಿದ್ರು. ಮಧ್ಯೆ ಮಧ್ಯೆ ಬಂದು ಅದು ಗಂಧದ ಮರನೇ ಗಂಧದಿತ್ತು.
ಹ್ಮ್ ಹಾ.
ಆಮೇಲೆ ಏನಾಯ್ತಂದ್ರೆ ಆ ಸಮಯದಲ್ಲಿ ಬಾಕಿ ಉಳಿದಿದ್ದು ಇದೊಂದು ಅಲ್ಲಿ ಮನೆ ಮುಂದ್ಗಡೆ ಇತ್ತು, ಇಲ್ಲೊಂದಿತ್ತು, ಅಲ್ಲೊಂದು ಲಾಸ್ಟು ಇತ್ತು, ಫೈನಲ್ ಇತ್ತು. ಆ ಸಮಯದಲ್ಲಿ ರಾತ್ರಿ ನಾವು ಮಲಗಿದ್ವಲ್ಲ, ಅತ್ತೆ ಮಾವ ಇಲ್ಲಿತ್ತಿಲ್ಲ. ಅವರು ನಮ್ಮ ಭಾವನ ಮನೆಗೆ ಕೇಳ್ಕೊಂಡು ಹೋಗಿರು. ನಾವು ನಮ್ಮ ಅತ್ತಿಗೆ ನಮ್ಮ ಅಣ್ಣ ಅವ್ರು ಈ ಮನೇಲಿ ಮಾವನ ಮನೇಲಿದ್ದರು. ನಾವು ನನ್ನ ಮಗು ಮತ್ತು ನನ್ನ ಮಿಸಸ್ಸು ನಮ್ಮ ಮನೇಲಿದ್ವಿ. ಆ ಸಮಯದಲ್ಲಿ ರಾತ್ರಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಆ ಸಮಯದಲ್ಲಿ ರಾತ್ರಿ ಒಂದು ಗಂಟೆಗೆ ಬಂದು ಗಂಧದ ಮರ ಕಡಿತಿದ್ದಾಗ ಇಲ್ಲಿ ಹಸು ಇತ್ತಲ್ಲ, ಆ ಗತ್ತಿಗೆ ಅವರು ಬಂದು ಲೈಟ್ ಹಾಕಿ ನೋಡಾಗ ಅವ್ರನ್ನ ಬಂದು ಅಟ್ಯಾಕ್ ಮಾಡಿದ್ರು. ಗಂಧದ ಮರ ಕಳ್ತನ ಮಾಡಿರ್ ಬಂದಿರೋ ಯಾರನ್ನ, ನಮ್ಮ ಅತ್ತಿಗೆ ಅಣ್ಣನ. ಆಗ ಸೌಂಡ್ ಬಂತಲ್ಲ, ಸೌಂಡ್ ಬಂದಾಗ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನೋಡಾಗ ಅವ್ರನ್ನ ಹಿಡ್ಕೊಂಡು ಬಂದರು. ಒಂದು ಸುಮಾರು ಇಪ್ಪತ್ತು ಜನ ಇದ್ರು ಅವರು. ಆಗ ಪಕ್ಕದ ಮನೆ, ಅಲ್ಲಿ ಪಕ್ಕದ ಮನೆ ಇದೆ, ಅವರು ನಾನು ಹೊರಗಡೆ ಬಂದಾಗ ಇಲ್ಲಿ ಸೌಂಡ್ ಬಂದಾಗ ನನಗೆ ಫೋನ್ ಮಾಡಿದ್ರು. ಫೋನ್ ರಿಸೀವ್ ಮಾಡ್ಕೊಂಡು ಜಗಲಿ ಮೇಲೆ ಬಂದೆ ನಾನು ಅಷ್ಟೇ. ಆಗ ಬಂದು ನಮ್ಮನ್ನ ಅಟ್ಯಾಕ್ ಮಾಡಿದ್ರು. ಅಟ್ಯಾಕ್ ಮಾಡಿಬಿಟ್ಟು ನಮ್ಮನ್ನ ಫೋನು ದುಡ್ಡು ಎಲ್ಲ ಈಸ್ಕೊಂಡು, ನಮ್ಮ ಫೋನು ಈಸ್ಕೊಂಡು ಲೈಟ್ ಆಫ್ ಮಾಡಿ ಅಂತ ಹೇಳಿದ್ರು. ಲೈಟ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಹೊಡೆದ್ರು. ಹೊಡೆದ್ಬಿಟ್ಟು ಹಿಂಗೆ ತರಿಯಕ್ಕೆ ಬಂದ್ರಲ್ಲ, ಆಗ ಏನು ಮಾಡಿದ್ರು, ನಾನು ನಮ್ಮ ಹೆಂಡ್ತಿ ಮಗುನ ಬಾಗಿಲು ಒಳಗಡೆ ತಳ್ಳಿಬಿಟ್ಟು ನಾನು ಕತ್ತನ ಒಳಗಡೆ ಹಾಕಿದಾಗ ತರಿದಾಗ ನನಗೆ ಗೊತ್ತಿಲ್ಲ, ಗಾಯ ಆಗಿದೆ ತುಂಬ, ಇದು ಚರ್ಮ, ಇದು ಗಂಟಾಗಿಲ್ಲ ಇದು. ಹಂಗಾಗ್ಬಿಟ್ಟು ಏನು ಮಾಡಿದೆ, ನಮ್ಮ ಹತ್ತಿಗೆ ಅಣ್ಣನ ಹಿಡ್ಕೊಂಡು ತಗೊಬಂದರು ಮನೆ. ಮತ್ತೆ ನಾನೇ ಒಂದು ನಿಧಾನವಾಗಿ ಮಾತಾಡ್ಬಿಟ್ಟೆ, ಆಯಿತು ಬಿಡಿ, ಕೈ ಮುಗಿತೀವಿ, ನೀವು ಏನಾರು ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಜೀವ ಉಳಿಸ್ಬೇಕಲ್ಲ ಸರ್, ಜೀವ ಉಳಿಸ್.
ಎಷ್ಟು ಗಂಟೆಗಿದೆ ರಾತ್ರಿ?
ರಾತ್ರಿ ಒಂದು ಗಂಟೆಗೆ. ಅದು ಯಾರಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಕಡೆ ಇರ್ತಾರೆ ಅವರು.
ಯಾವ ಭಾಷೆ ಮಾತಾಡ್ತಾ ಇದ್ರು?
ತಮಿಳು ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ, ಮಲಯಾಳಂ ಮಾತಾಡ್ತಾರೆ, ಎಲ್ಲ ಥರದಲ್ಲಿ ಮಂಕಿ ಟೊಪ್ಪಿ ಎಲ್ಲ ಹಾಕೊಂಡು ಒಳ್ಳೆ ಎಲ್ಲ ಆಯುಧಗಳು ಇತ್ತು ಅವ್ರ ಕೈಲಿ. ಆಮೇಲೆ ಇಲ್ಲಿಂದ ಬಂದು ಅಲ್ಲೇ ಸ್ಪಾಟಲ್ಲಿ ನಾವು ಕುಂತಿದ್ವಲ್ಲ, ಅಲ್ಲಿಗೆ ಬಂದು ನಮ್ಮನ್ನ ಹೊಡೆದಿದ್ದು. ಹೊಡೆದ್ಬಿಟ್ಟು ಮನೆಗೆ ಕರ್ಕೊಂಡು ಅಲ್ಲಿ ಚೆನ್ನಾಗಿ ಹೊಡೆದ್ಬಿಟ್ಟು, ನಾವು ನಮ್ಮ ದೇವ್ರನ್ನೆಲ್ಲ ಬೇಡ್ಕೋಬೇಕಲ್ಲ, ನಾವು ಆದಿವಾಸಿಗಳು, ದೇವ್ರನ್ನೆಲ್ಲ ಬೇಡ್ಕೊಂಡು ಪುನಃ ಹೊರಗಡೆ ಕರ್ಕೊಬಂದು ಏನು ಮಾಡಿದ್ರು ನಮ್ಮನ್ನ, ನೀವು ಬಾಗ್ಲು ಹಾಕೊಂಡು ಒಳಗಡೆ ಇರಿ, ನಾವು ಇದು ತಗೊಂಡು ಹೋಗೋ ತನಕ ಯಾರು ಹೇಳ್ಬೇಡಿ, ಇಲ್ಲಾಂದ್ರೆ ನಿಮ್ಮನ್ನ ಫಿನಿಶ್ ಮಾಡ್ಬಿಡ್ತೀವಿ. ಆಯಿತು, ನಾನು ಸಮಾಧಾನ ಮಾಡಿಬಿಟ್ಟು ಆ ಟೈಮ್ ನಾವು ಜೀವ ಉಳಿಸ್ಬೇಕಲ್ಲ, ಆಗಾಗ್ಬಿಟ್ಟು ಮುಂದಿನ ಬಾಗ್ಲು ಹಾಕ್ಬಿಟ್ಟು ಏನು ಮಾಡಿದ್ವಿ, ಹಿಂದ್ಗಡೆ ಬಾಗ್ಲಲ್ಲಿ ಹೋಗಿ ಬೇಲಿಲಿ ನೆಟ್ ಹಾಕಿರೋ ಅಲ್ಲಿಂದ ಈಜ್ಕೊಂಡು ಆಚೆ ಮನೆಗೆ ಹೋಗಿದ್ದೀವಿ ನಾವು. ಹೋಗ್ಬಿಟ್ಟು ಅರಣ್ಯ ಇಲಾಖೆಗೆ ಫೋನ್ ಮಾಡಿದ್ವಿ. ಆಮೇಲೆ ಅರಣ್ಯಕ್ಕೆ ಇಲಾಖೆಯವರು ಬಂದಿತ್ತು. ಈಜ್ಕೊಂಡು ಅಲ್ಲಿಗೆ ಮನೆಗೆ ಹೋದ್ವಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಈಜ್ಕೊಂಡು ನೆಲದಲ್ಲಿ ಒಳ್ಳೆ ಲೈಟ್ ಇತ್ತು ಇದೆಲ್ಲ, ಈಜ್ಕೊಂಡು ಹೋಗಿ ನಮ್ಮ ಜೀವ ತಪ್ಪಿಸ್ಬೇಕಲ್ಲ, ಆಗ ಆ ಮನೆಗೆ ಸೇರ್ಕೊಂಡು ಅಲ್ಲಿ ಸೇಫ್ಟಿ ಮಾಡ್ಕೊಂಡು ಎಲ್ಲರಿಗೂ ಅಕ್ಕಪಕ್ಕ ಅವ್ರಿಗೆಲ್ಲ ಹೇಳ್ದಕ್ಕೆ ಅವರೆಲ್ಲ ಬಂದು ಅರಣ್ಯ ಇಲಾಖೆ ಬಂದು ಎಲ್ಲ ನೋಡ್ಕೊಂಡು ಅವ್ರನ್ನೆಲ್ಲ ಹುಡ್ಕೊಂಡು ಹೋಗಿ ಲಾಸ್ಟಿಗೆ ಐದು ಮುಕ್ಕಾಲ್ಗೆ, ರಾತ್ರಿ ಆಗಿರೋದು ಒಂದು ಗಂಟೆಗೆ ಇನ್ಸ್ಟೆಂಟು, ಐದು ಮುಕ್ಕಾಲ್ಗೆ ನಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅಲ್ಲೋಗಿ ಸರ್ಕಾರಿ ಹಾಸ್ಪಿಟ್ಲಿಗೆ ಸೇರಾಗ ಏಳು ಗಂಟೆ ಐದು ನಿಮಿಷ, ಒಂದು ಇಪ್ಪತ್ತು ಜನ ಮೇಲೆ ಇತ್ತು. ಏನು ಗಾಡಿಗಳು ಏನೂ ಇತ್ತಿಲ್ಲ ಅವ್ರ ಕೈಲಿ, ಮಚ್ಚು, ಗರ್ಗಸ, ಹಗ್ಗ ಎಲ್ಲ ಇತ್ತು.
ತಗೊಂಡೋದ್ರು ಅವರು.
ತಗೊಂಡು ವಸ್ತು ತಗೊಂಡು ಹೋಗಿಲ್ಲ, ನಾವು ಸೇಫ್ ಮಾಡ್ತೀವಲ್ಲ, ನಾವು ಗಲಾಟೆ ಮಾಡ್ಬಿಟ್ಟು ನಾವು ಹೊಂಟೋದ್ವಲ್ಲ, ನಾವು ಅಕ್ಕಪಕ್ಕ ಅವ್ರಿಗೆಲ್ಲ ಹೇಳ್ದಕ್ಕೆ ಗಾಬರಿ ಮಾಡ್ಕೊಂಡು ತಗೊಂಡೋಗಿ ಒಳೆ ಸೈಡಲ್ಲಿ ಬಿಸಾಕಿದ್ರು ಅವರು. ನಮ್ಮ ಫೋನು ಫೋನು ಸಿಕ್ಕಿಲ್ಲ ನಮಗೆ, ಮತ್ತು ಟಾರ್ಚು, ಕತ್ತಿ ನಮ್ಮದೆಲ್ಲ ತಗೊಂಡು ಹೋಗಿ ಎಲ್ಲ ಬಿಸಾಕ್ಬಿಟ್ಟು ಹೊಂಟೋಗಿರು. ಆಮೇಲೆ ಮಾರನೇ ದಿನ ಬೆಳಿಗ್ಗೆ ನಮ್ಮನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಬಿಟ್ಟು ರೇಂಜರು ಸಾಹೇಬರು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ಪುನಃ ಮಧ್ಯಾಹ್ನ ಅಂತ ಇನ್ಸ್ಪೆಕ್ಟರ್ ಇದ್ದರು, ಎ ಸಿ ಎ ಸಿ ಅವರು, ಅವರೆಲ್ಲ ಬಂದು ಎಲ್ಲ ಮಾಜರೆಲ್ಲ ಮಾಡಿ ಇಲ್ಲಿ ಫೋಟೋ ಎಲ್ಲ ತೆಗೆದು ಹೋದ್ರು. ಆ ಕೇಸು ಮೂವ್ ಆಗಲಿಲ್ಲ, ನಮ್ಮ ಫೋನು ಸಿಕ್ಕಿಲ್ಲ, ಏನೂ ಮಾಡಲಿಲ್ಲ.
ಗಂಧದ ಮರ ಎಷ್ಟು ಹೋಯ್ತೀಗ?
ಗಂಧದ ಮರ ತುಂಬ ಉದ್ದ ಇತ್ತು, ಇಲ್ಲಿಂದ ಅಷ್ಟುದ್ದ ಇಲ್ಲ, ಕಳ್ಳರು ತಗೊಂಡು ಹೋಗಿಲ್ಲ, ಅರಣ್ಯ ಇಲಾಖೆಯವ್ರಿಗೆ ಸಿಕ್ತು.
ಅಲ್ಲ, ತಗೊಂಡು ಹೋಗ್ಬಿಟ್ರ ಅವರು?
ನಾವು ಮೆಸೇಜ್ ಕೊಟ್ಟು ಬಿಟ್ವಲ್ಲ, ಯಾಕಂದ್ರೆ ನಾವು ಸೇಫ್ ಆದವು, ಮರನೂ ಅರಣ್ಯ ಇಲಾಖೆಗೆ ಸಿಕ್ತು. ರಾತ್ರಿ ಒಂದು ಗಂಟೆಗೆ ಮಾರನೇ ದಿನ ಬೆಳಿಗ್ಗೆ ನಮ್ಮನ್ನ ಹಾಸ್ಪಿಟ್ಲಿಂದ ಕರ್ಕೊಬಂದು ಮಾಜರ್ ಮಾಡಿ ಗಂಧದ ಮರೆಲ್ಲ ತಂದು ಇಲ್ಲಿ ಸೇಫ್ ಮಾಡಿ ಫೋಟೋ ತೆಗೆದು ಮಾಜರ್ ಮಾಡಿ ಅಳತೆ ಮಾಡಿ ತಗೊಂಡು ಹೋದ್ರು ಅವರು ಗಾಡೀಲಿ. ಇದು ಆ್ಯಕ್ಚುಲಿ ಅರಣ್ಯ ಇಲಾಖೆದು ಜಾಗ ಇದು.
ಆಡಿಗಳು ಆಡಿಗಳಿತ್ತು. ಇಪ್ಪತ್ತೈದು ಕುಟುಂಬ ಈ ಬಾರ್ಡ್ರ್ ಆಚೆ ಇದ್ದರು, ಇಲ್ಲೊಂದು ಆರು ಕುಟುಂಬ. ಇಲ್ಲ ಟೋಟಲು ಪುನರ್ವಸತಿಯಾಗಿ ಭೀಮನಹಳ್ಳಿ ಆಡಿಗೆ ಮಾಸ್ತಿಗುಡಿ ಅಂತ ಕೇಳಿರ್ಬೋದು ಅನ್ಸುತ್ತೆ, ಅಲ್ಲಿಗೆ ಹೋಗಿದ್ದಾರೆ. ನಾವು ಮಾತ್ರ ಇಲ್ಲಿದ್ದದ್ದು. ಹಕ್ಕುಪತ್ರದಲ್ಲಿ ಒಂದೇ ಕುಟುಂಬಕ್ಕೆ ಮಾತ್ರ ಹಕ್ಕುಪತ್ರ ಇರೋದಿಲ್ಲ. ಸುಮ್ಮನೆ ಹೋಗಿ ಹೋಗಿರೋರ್ಗೆ ಹದಿನಾಲ್ಕು ಕುಟುಂಬಕ್ಕೆ ಹಕ್ಕುಪತ್ರ ಸಿಕ್ಕಿಲ್ಲ. ನಾವು ಹೋಗಿ ಏನು ಮಾಡೋದು? ಯಾಕಂದರೆ ಒಂದು ಫ್ಯಾಮಿಲಿ ಹೋಗಿ ಎಲ್ಲ ಮನೇಲಿ ಒಂದು ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಇರೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮಕ್ಕಳ ಭವಿಷ್ಯ ಎಜುಕೇಷನ್ ಇರ್ತಾರೆ, ಮಕ್ಕಳು ಇರ್ತಾರೆ, ತಾತ ಇರ್ತಾರೆ, ಮಾವ ಇರ್ತಾರೆ, ಎಲ್ಲ ಒಂದು ಮನೇಲಿ ಇರೋಕ್ಕಾಗಲ್ಲ. ಎಲ್ಲ ಡಿವೈಡ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿದ್ದೀವಿ. ಚೆಕ್ ಪೋಸ್ಟು ಬಾವಲಿಲ್ಲಿತ್ತು, ಮತ್ತು ಇಲ್ಲಿ ಬಳ್ಳೆ.
ಅಲ್ಲ, ಅವತ್ತು ರಾತ್ರಿ ಹೇಗೆ ಬಂದ್ರು ಅವರು ಇವರೇ?
ಅವರು ಹೆಂಗೆ ಬಂದರು ಅಂತ ಗೊತ್ತಿಲ್ಲ. ರಾತ್ರಿ ಒಳ್ಳೆ ಮಳೆ ಮೋಡ ಇತ್ತು ಒಂದು ಆರೂವರೆ ಮೇಲೆ. ಆ ಟೈಮಲ್ಲಿ ಒಳ್ಳೆ ಗಾಳಿ ಬೀಸ್ತಿತ್ತು. ನಾವೇನು ನಮ್ಮ ನಮ್ಮ ಪಾಡಿಗೆ ನಾವು ಮನೇಲಿ ಸೇರ್ಕೊತೀವಿ, ಆ ಸಮಯದಲ್ಲಿ ಬಂದಿರೋದು.
ಆ ರಾತ್ರಿ ಇದೇ ಥರದ್ ಮೊದಲೇ ಯಾವಾಗ ಆಗಿತ್ತು?
ಇದೇ ಥರ ಮೊದಲು ಆಗಿತ್ತಿಲ್ಲ, ಈ ರೀತಿ ಆಗಿತ್ತಿಲ್ಲ ಜಮೆ ಮಾಡ್ಕೊಳ್ಳೋಕ್ಕೆ. ಯಾಕಂದರೆ ಯಾಕೆ ಅವ್ರಿಗೆ ಹಗಲೊತ್ತು ಬಂದು ಕಾವಲು ಕಾಯ್ಬೋದು, ರಾತ್ರಿಗೆ ಬಂದು ಕಾವಲು ಕಾಯೋಕ್ಕಾಗಲ್ಲ. ಕಾವಲುಗಾರ ಅವರು, ಅರಣ್ಯನ ಉಳಿಸ್ಕೊಳ್ಳೋದೆ ಅವರು. ನಾವು ಆದಿವಾಸಿಗಳು ಉಳಿಸ್ಕೊತೀವಿ, ಬಟ್ ಅದನ್ನ ನೋಡೋಕ್ಕೆ ಇವ್ರು ಇರಬೇಕು. ಒಂದು ಮರ ಬಿದ್ದರೆ ಅದು ಸತ್ತೋಯ್ತಂತ, ಸತ್ತೋಗಿ ಮುಂಚೆ ಆ ಕಳ್ಳರನ್ನ ಹಿಡ್ಕೊಂಡ್ರೆ ಆ ಮರ ಉಳ್ಕತ್ತು, ಕಳ್ಳ ಕಳ್ಳಂಗೆ ಸಿಗುತ್ತೆ. ಗಂಧದ ಗುಡಿ ಫಿಲಮ್ ತೆಗೆದಿದ್ದು ಮಾಸಾಲೆ ಬೆಟ್ಟದಲ್ಲಿ, ಇದೇ ಪ್ಲೇಸಲ್ಲಿ ಮೇಲ್ಗಡೆ. ಗಂಧದ ಗುಡಿ ಫಿಲಮ್ ತೆಗ್ದಿರೋದು ಅಲ್ಲಿ ಮೇಲ್ಗಡೆ, ಹಾಂ ಅಲ್ಲಿ ಗದ್ದೆಲಿ.
ಇಲ್ಲೇ ಹಾ
ಡಾಕ್ಟರ್ ರಾಜ್ಕುಮಾರ್ ಅವರು ಫಿಲಮ್ ತೆಗ್ದಿರೋದು ಅಲ್ಲಿ ಮೇಲ್ಗಡೆ ಕ್ಯಾಂಪ್ ಇತ್ತು ಅಂತ. ಸಮಯ ಬಂದಾಗ ಹಾಳು ಮಾಡ್ಕೋತಾರೆ. ಯಾಕಂದರೆ ಅರಣ್ಯ ಕಾಪಾಡೋರು ಜನಗಳಿಗೂ ರಕ್ಷಣೆ ಕೊಡಬೇಕು, ಅರಣ್ಯನೂ ರಕ್ಷಣೆ ಕೊಡಬೇಕು. ಯಾಕೆ ಅರಣ್ಯ ಇದ್ರೇ ಜನಗಳು ಜೀವನ, ಕಾಡಿದ್ರೇ ನಮ್ಮ ಜೀವನ, ಮಳೆ ಬೆಳೆ ಉಸಿರಾಟ ಎಲ್ಲ ನ್ಯಾಚುರಲ್ ಆಗಿ.
ನೈಸರ್ಗಿಕವಾಗಿ ಇಲ್ಲದೆ ಕೃತಕವಾಗಿ ತನ್ನ ಬೆಳೆಸ್ತಕ್ಕಂಥದ್ದು ಮನುಷ್ಯ. ಅದರಿಂದ ಎಷ್ಟೋ ಪ್ರಾಣಿಗಳಿಗೆ ಆಹಾರವಿಲ್ಲದಾಗುತ್ತೆ. ಮತ್ತೆ ಕುರ್ಚುಲ್ ಕಾಡುಗಳಲ್ಲಿ ಇರ್ತಕ್ಕಂಥ ಬದುಕ್ತಕ್ಕಂಥ ಪ್ರಾಣಿಗಳಿಗೆ ಈ ಕುರ್ಚುಲ್ ಕಾಡೇ ಇಲ್ಲ, ಕೆಳಗಡೆ ಕುರ್ಚುಲ್ ಇದು ಪೊದೆಗಳು ಬೆಳೆದೆ ಕುರ್ಚುಲ್ ಕಾಡಲ್ಲಿ ಬೆಳಿ ಬದುಕ್ತಕ್ಕಂಥ ಪ್ರಾಣಿಗಳು ಇರಕ್ಕೆ ಸಾಧ್ಯ ಇಲ್ಲ. ನಾವು ಪ್ರತಿಯೊಂದನ್ನು ಆಲೋಚನೆ ಮಾಡಿ ಸಾಧ್ಯವಾದರೆ ನಮ್ಗೆ ಕುರ್ಚುಲ್ ಕಾಡು ಇಲ್ಲದ್ರೆ ಕಾಡನ್ನ ಹಂಗೆ ಬಿಟ್ಬಿಡ್ಬೇಕು, ನಾವು ಅದನ್ನ ಪರಿವರ್ತನೆ ಮಾಡಕ್ ಹೋಗ್ಬಾರ್ದು. ಅದು ಹೇಗಿರುತ್ತೆ, ಗೆದ್ದಲಿಂದ ಹಿಡಿದು ನಾವು ಸಣ್ಣ ಸಣ್ಣ ಪ್ರಾಣಿಗಳೇನ್ ನೋಡ್ತೀವಿ ಅದಕ್ಕಿಂತ ಆನೆ ತನಕ ಹೋದ್ರು ಎಲ್ಲಾ ಪ್ರಾಣಿಗಳಿಗೂ ಕಾಡು ಅವಶ್ಯಕತೆ ಇದೆ, ನಮಗೂ ಅವಶ್ಯಕತೆ ಇದೆ. ಈಗ ನಮಗೆ ತುಂಬಾ ಜನ ಹೇಳ್ತಾರೆ, ನಮಗೆ ನಾವು ಸೌದೆ ತರಲ್ಲ, ನಾವು ಕಾಡಲ್ಲಿ ಸೊಪ್ಪು ಸೌದೆ ತರಲ್ಲ, ನಮ್ಗೆ ಯಾಕೆ ಕಾಡು ಅಂತಾರೆ. ಉಸಿರಾಡ್ತಿದ್ದೀರಿ ಅನ್ನೋದನ್ನ ಮರಿ ಮರ್ತು ಬಿಡ್ತಾರೆ. ನಾನು ಉಸಿರಾಡ್ತಿದ್ದೆ ಕಾಡಿರೋದ್ರಿಂದ ನನಗೆ ಇವತ್ತು ನಾನೇನು ಇಂಗ್ಲೆಂಡ್ ಇಂಗಾಲದ ಡೈಆಕ್ಸೈಡ್ ಬಿಟ್ಟು ಆಮ್ಲಜನಕನ ತಗೊಳ್ತೀನಿ, ಅದಕ್ಕೆ ಕಾರಣ ಈ ಮರಗಳು ಅನ್ನೋದನ್ನೇ ಮರೆತು ಬಿಟ್ಟಿರ್ತಾರೆ. ಮನುಷ್ಯನ ಮನುಷ್ಯನ ಯೋಚನೆಗಳು, ನಂದು ಆಸೆಯ ಒಂದು ಆ ಯೋಚನೆಗಳಿಗೆ ಇದೆಲ್ಲ ಬಲಿ ಆಗ್ತಾ ಬರ್ತದೆ.
ಆಸೆ.
ನೋಡಿ ಸರ್, ಈಗ ನಾನು ಇದೇ ಆಡಿಲಿ ಕೂತ್ಕೊಂಡಿದ್ದೀವಿ ನಾವು. ಈ ಆಡಿಲಿ ಒಂದು ಮರಗಳು, ನಾನು ಹೇಳಿದ್ನಲ್ಲ, ಗಂಧದ ಮರಗಳು ತುಂಬಾ ಇತ್ತು ಸರ್. ಪುನರ್ವಸತಿ ಯೋಜನೆ ಆದ ನಂತರ ಇಲ್ಲಿಂದ ಎಲ್ಲ ಶಿಫ್ಟ್ ಆಗ್ತಾರೆ, ಮರಗಳು ಶಿಫ್ಟ್ ಮಾಡೋಕ್ಕಾಗಲ್ಲ, ಆ ಗಂಧದ ಮರಗಳು ಇಲ್ಲೇ ಇರ್ತದೆ.